ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಸಾಹೇಬರು ತಮ್ಮ ಒಂದು ಜೀವನದ ಉದ್ದಕ್ಕೂ ತಾವು ಕಂಡಿರ್ತಕ್ಕಂಥ ಕಟುಸತ್ಯಗಳನ್ನು ಪದ್ಯಗಳ ಮುಖಾಂತರವಾಗಿ ರಚನೆ ಮಾಡಿ ಅದರಿಂದ ನಮಗ ಜ್ಞಾನ ಬರುವ ಒಂದು ಮಾರ್ಗವನ್ನು ತೋರಿಸಿಕೊಟ್ಟಂತಹ ಮಹಾಜ್ಞಾನಿಗಳು. ಇಂತಹ ಸಂತ ಶಿಶುನಾಳ ಶರೀಫ ಸಾಹೇಬರು ಈ ಮನುಷ್ಯನ ಜೀವನ ಅಂತಂದ್ರ ಬಾಡಿಗೆ ಮನೆಯೊಳಗ ವಸತಿ ಮಾಡಲಿಕ್ಕೆ ಬಂದಂತಹ ಆ ಜೀವಿಯ ಹಾಗೆ ಅಂತ ಹೇಳಿ ತಿಳಿದು ಈ ಒಂದು ಕಟು ಸತ್ಯವನ್ನ, ಈ ಒಂದು ತ್ರಿಕಾಲ ಸತ್ಯವನ್ನ ತಮ್ಮ ಒಂದು ಪದ್ಯದೊಳಗೆ ಬರೆದು ನಾವು ಎದಕ್ಕೆ ಬಂದೇವಿ, ಏನು ಮಾಡಾಕತ್ತೇವಿ ಮತ್ತು ಏನು ಮಾಡಬೇಕಾಗಿತ್ತು ಅಂತಕ್ಕಂಥ ಒಂದು ಸೂಕ್ಷ್ಮ ಧರ್ಮ ಸೂಕ್ಷ್ಮತೆಯನ್ನ, ನಮ್ಮ ಜೀವನದ ಅತ್ಯಂತ ಮುಖ್ಯವಾದ ಕೆಲಸ ಏನು ಅನ್ನೋದನ್ನ ಒಂದು ಪದ್ಯದೊಳಗ ಬಹಳಷ್ಟು ಸುಂದರವಾಗಿ ತಿಳಿಸ್ತಾರ. ಹುಟ್ಟಿದ್ದು ಹೊಲೆ ಮನೆ, ಬಿಟ್ಟು ಹೊಂಟಿ ಕಾಯಿ ಮನೆ, ಎಷ್ಟಿದ್ದರೇನು ಖಾಲಿ ಮನೆ. ನಾವು ಎಲ್ಲಿ ಹುಟ್ಟೇವಿ ಅಂತಂದ್ರ ಆ ಮುಟ್ಟು ನಿಂತ ಮೂರು ದಿನದ ಮ್ಯಾಲ ಆ ಹೊಲೆಯತನದ ಒಂದು ಮನೆಯೊಳಗೆ ಹುಟ್ಟಿ ಬಂದಂತ ನಾವು ಏನ್ ಮಾಡಕತ್ತೇವಂತಂದ್ರ ಕೊನೆಗೆ ಒಂದು ದಿವಸ ಹೋಗುವುದು, ಈ ಒಂದು ಮನೆಯನ್ನ ಬಿಟ್ಟು ಹೋಗಬೇಕಾಗ್ತತಿ. ಯಾವ ಮನೆ ಅಂತಂದ್ರೆ ಈ ಕಾಯ ಅಂತಕ್ಕಂಥ ಮನಿ, ಈ ಶರೀರ ಅಂತಕ್ಕಂಥ ಮನಿ, ಈ ದೇಹ ಅಂತಕ್ಕಂಥ ಮನೆಯನ್ನ ನಾವು ಒಂದಲ್ಲ ಒಂದು ದಿನ ಏನ್ ಮಾಡ್ಬೇಕಂದ್ರ ಆಯುಷ್ಯ ಮುಗಿದ ಬಳಿಕ ಅದನ್ನ ಬಿಟ್ಟು ನಾವು ಹೋ ಹೊರಟು ಹೋಗ್ತೀವಿ. ಹೀಗೆ ಹೊರಟು ಹೋಗುವಂತ ಸಂದರ್ಭದೊಳಗ ನಾವು ನಡುವ ಎಷ್ಟೆಲ್ಲ ಗಳಿಸಿದ್ರು ಸಹಿತ, ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡ್ದ ನಾವು ಎಷ್ಟೆಲ್ಲ ಗಳಿಸಿದ್ರು ಸಹಿತ ನಾವು ಒಂದಲ್ಲ ಒಂದು ದಿನ ಇದನ್ನು ಬಿಟ್ಟು ಹೋಗಬೇಕಾರೆ ನಾವು ಒಂದು ರೂಪಾಯಿಯನ್ನು ಸಹಿತ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಹತ್ರ ಎಷ್ಟಿದ್ರೇನು ಇದು ಒಂದಲ್ಲ ಒಂದು ದಿವಸ ಏನಾಗೋ ಮನಿ ಅಂತಂದ್ರ ಖಾಲಿ ಆಗುವಂತ ಮನಿ ಅಂತ ಹೇಳಿ ಶರೀಫ್ ಅಜ್ಜವರು ಬರೀತಾರ. ಮುಂದೆ ಬರೀತಾರ, ಈ ಮನಿ ಎದೆದಕ್ಕೆ ಬಳಸ್ತೇವೆ ನಾವು ಅಂತಂದ್ರ ವಸ್ತಿ ಇರುವ ಮನೆ, ಗಸ್ತಿ ತಿರುಗುವ ಮನೆ, ಶಿಸ್ತಿಲೆ ಕಾಣುವ ಶಿವನ ಮನೆ ಅಂತ ಹೇಳಿ. ಅಂದ್ರ ಈ ಮನಿಯೊಳಗೆ ಏನ್ ಮಾಡ್ಬೋದು ನಾವು ಅಂತಂದ್ರ ವಸ್ತಿ ಇರ್ಬೋದು, ನಾವಿರ್ತಕ್ಕಂಥ ಮನೆಯೊಳಗ ವಸ್ತಿ ಇರ್ಬೋದು, ನಮ್ಗೆ ಸಾಕ್ ಸಾಕ್ ಅನ್ನುವಷ್ಟು ದಿವಸ ನಾವು ಅಲ್ಲಿ ನಮ್ಮ ಜೀವನವನ್ನ ಕಳಿಬೋದು. ಗಸ್ತಿ ತಿರುಗುವ ಮನೆ, ಆ ಮನೆಯನ್ನ ಆಧಾರವಾಗಿಟ್ಟುಕೊಂಡು ನಾವೇನು ಮಾಡ್ಬೋದು ಅಂತಂದ್ರ ಸುತ್ತಾರ್ಲು ನಮ್ಗೆ ಎಲ್ಲಿ ಬೇಕಲ್ಲೇ ನಾವು ಹೋಗಿ ಬರ್ಬೋದು, ಅದನ್ನೆಲ್ಲ ನಾವು ಅಡ್ಡಾಡಿ ನೋಡ್ಬೋದು ಅಂತಕ್ಕಂಥದ್ದು. ಶಿಸ್ತಿಲೆ ಕಾಣುವ ಶಿವನ ಮನೆ, ಈಗ ನಮ್ಮ ಕಣ್ಣಿಗೆ ಏನು ದೇಹಗಳು ಕಾಣ್ತಾವಲ್ಲ, ಎಲ್ಲ ಮನುಷ್ಯರ ದೇಹಗಳು ಕಾಣ್ತಾವಲ್ಲ, ಅವು ಯಾರ ಮನೆ ನಿಜವಾಗಿಯೂ ಅಂತಂದ್ರೆ ಅವೆಲ್ಲವೂ ಸಹಿತ ಶಿವನ ಮನೆ. ಆ ಶಿವ ನಿರ್ಮಾಣ ಮಾಡಿರ್ತಕ್ಕಂಥ, ಆ ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಮನೆಗಳು, ನಡೆದಾಡುವ ಮನೆಗಳು, ಜೀವ ಇರ್ತಕ್ಕಂಥ ಮನೆಗಳು ಅಂತ ಹೇಳಿ ಶರೀಫಜ್ಜವರು ಬಹಳ ಸುಂದರವಾಗಿ ಬರೀತಾರೆ. ಚಿಂತೆ ಕಾಂತೆಯ ಮನೆ, ಸಂತಿ ಸವತಿಯ ಮನೆ, ಅಂತು ಬಲ್ಲವರಿಗೆ ಆಡೋ ಮನೆ. ಮತ್ತೆ ಇಂಥ ಮನೆಯೊಳಗೆ ಏನೇನು ತುಂಬಿಕೊಂಡಾವು ಅಂತಂದ್ರ ಚಿಂತೆ ಕಾಂತೆಯ ಮನೆ ಅಂತ ಹೇಳಿ, ಕಾಂತೆ ಅಂತಂದ್ರೆ ಹೆಂಡತಿ. ಇಂಥ ಮನೆಯೊಳಗೆ ಏನಂದ್ರ ನಾನು ನನ್ನದು ಅಂತಕ್ಕಂಥ ಆ ಹೆಂಡರು ಮಕ್ಕಳು ಅಂತಕ್ಕಂಥ ಚಿಂತೆಗಳಿಂದ ತುಂಬಿ ಹೋಗಿಬಿಟ್ಟತಿ ಈ ಮನೆ. ಇದ್ರೊಳಗ ಪರಮಾತ್ಮನ ಒಂದು ಧ್ಯಾನಕ್ಕೆ ಒಂದಿಷ್ಟು ಜಾಗ ಇಲ್ಲ, ಒಂದಿಷ್ಟು ಸ್ಥಳ ಇಲ್ಲ ಅಂತಕ್ಕಂಥದ್ದನ್ನ. ಆದ್ದರಿಂದ ಎಲ್ಲಿ ಚಿಂತೆ ಇರ್ತತಲ್ಲ, ಎಲ್ಲಿ ಏನಾಗಿರ್ತದ ಅಂದ್ರ ಅಲ್ಲಿ ಶಿವನ ಒಂದು ನಾಮಸ್ಮರಣೆಗೆ, ಶಿವನ ಒಂದು ಧ್ಯಾನಕ್ಕೆ ಸ್ಥಳ ಇರುವುದಿಲ್ಲ ಅಂತ ಹೇಳಿ ಶರೀಫಜ್ಜವರು ಬರೀತಾರ. ಸಂತಿ ಸವತಿಯ ಮನೆ. ಈ ಒಂದು ಮನೆಯೊಳಗೆ ಮತ್ತೇನಂದ್ರ ನಾವು ಸಂತಿ ಮಾಡ್ಬೇಕು. ಆ ಎಲ್ಲ ಒಂದು ಜಗಳದ ಒಂದು ವಿಷಯದೊಳಗ ಆ ಸಂತಿ ಸವತಿಯ ಮನೆ. ಆ ಸವತಿಯರು ಅಂತಂದ್ರ ಪರಸ್ಪರ ವಿರೋಧಾಭಾಸವನ್ನು ಹೊಂದಿರತಕ್ಕಂತಹ ಗುಣಗಳು, ಆ ಅರಿಷಡ್ ವರ್ಗಗಳು, ಅಷ್ಟಮದಗಳು ಎಲ್ಲ ಏನಾಗ್ಬಿಟ್ಟಾವಂದ್ರ ಈ ಮನೆಯೊಳಗ ತುಂಬಿಕೊಂಡು ಬಿಟ್ಟಾವ. ಇದು ಎಂಥವರಿಗೆ ಅಂತಂದ್ರ ಸಂಸಾರಿಗಳಿಗೆ ಚಿಂತೆ, ಕಾಂತೆ, ಸಂತಿ, ಸವತಿ ಈ ಎಲ್ಲ ಕೆಟ್ಟ ಗುಣಗಳಿಂದ ತುಂಬಿಕೊಂಡಂತ ಮನೆ. ಆದ್ರ ಬಲ್ಲವರಿಗೆ, ಜ್ಞಾನಿಗಳಿಗೆ, ತಿಳಿದವರಿಗೆ ಈ ಮನಿ ಎಂಥ ಮನಿ ಅಂತಂದ್ರ ಆಡು ಮನೆ ಅಂತ. ಆಡು ಮನೆ ಅಂತಂದ್ರ ಆಟ ಆಡಕ್ ಬಂದಂತ ಮನೆ. ಇಲ್ಲಿ ಹೆಂಗ ನಾವು ಆಟ ಆಡಿ ಹೊಳ್ಳಿ ಮತ್ತೆ ಆಟ ಮುಗಿದ ಮೇಲೆ ಹೊಳ್ಳಿ ಹೊಕ್ಕೇವಲ್ಲ, ಆ ಒಂದು ತ್ರಿಕಾಲ ಸತ್ಯವನ್ನು ತಿಳಿದಂತಹ ಜ್ಞಾನಿಗಳಿಗೆ ಮಾತ್ರ ಈ ದೇಹ ಅನ್ನೋದೇನಪ್ಪಾ ಅಂದ್ರ ಆಟ ಆಡಾಕ ಪರಮಾತ್ಮ ಕೊಟ್ಟಂತ ಒಂದು ಮನೆ ಅಂತ ಹೇಳಿ ತಿಳ್ಕೊಂಡಿರ್ತಾರ. ಒಂಬತ್ತು ಬಾಗಿಲ ದಾಟಿ ಹೊರಟು ಹೋಗುವಾಗ ಗಂಟಿ ಬಾರಿಸಿದಂತ ಗಾಳಿ ಮನೆ. ಈ ನವರಂಧ್ರಗಳನ್ನ ದಾಟಿ ಕೊನೆಗೆ ಪರಮಾತ್ಮನ ಹತ್ರ ನಾವು ಅಂತ್ಯಕಾಲದೊಳಗ ನಾವು ಪ್ರಾಣವನ್ನ ಬಿಡುವಂತಹ ಸಂದರ್ಭದೊಳಗ ಏನ್ ಮಾಡ್ತಾರಂತಂದ್ರ ನಾವು ಒಂಬತ್ತು ಬಾಗಿಲುಗಳನ್ನ ದಾಟಿ ಈ ಜೀವಾತ್ಮ ಈ ದೇಹವನ್ನ ಬಿಟ್ಟು ಹೋಗುವಂತಹ ಸಂದರ್ಭದೊಳಗ ಜೋರಾಗಿ ಶಬ್ದವನ್ನ ಮಾಡ್ತೇವಲ್ಲ, ಜೋರಾಗಿ ಚೀರೋದಾಗ್ಲಿ, ಏನಾದ್ರೂ ಒಂದು ಅಘಟಿತ ಘಟನೆಯನ್ನ ನಾವು ಸಾಯುವಂತಹ ಸಂದರ್ಭದೊಳಗ ಯಾರ ಮಾಡ್ತಿರ್ತಾರಲ್ಲ, ಆ ಒಂದು ಗಂಟಿ ಬಾರಿಸಿದಂತ ಗಾಳಿ ಮನೆ. ಇದ್ರೊಳಗೆ ಏನೈತಿಪ್ಪ ಅಂತಂದ್ರೆ ಈ ಮನೆಯೊಳಗ ಗಾಳಿ ಐತಿ ಅಂತಂದು ಈ ಮನೆಗೆ ಕಿಮ್ಮತ್ತು ಬಂದತೆ ಹೊರತು ಆ ಒಳಗಿರುವ ಗಾಳಿ ಹೊರಗೆ ಹೋತಪ್ಪ ಅಂತಂದ್ರ, ಗಂಟೆ ಬಾರಿಸಿ ಗಾಳಿ ಹೊರಗೆ ಏನಾದ್ರೂ ಹೋತಂದ್ರ ಈ ಮನಿ ಏನಪ್ಪಾ ಅಂದ್ರ ನಿಜವಾಗಿಯೂ ಶಾಶ್ವತವಾಗಿ ಇದೊಂದು ಖಾಲಿ ಮನಿ ಆಗ್ತತಿ ಅಂತ ಹೇಳಿ. ವಸುದೆಯೋಳು ನಮ್ಮ ಶಿಶುನಾಳ ದೀಶನ ಹಸನಾದ ಪದಗಳ ಹಾಡುವ ಮನೆ ಅಂತ ಹೇಳಿ. ಅದಕ್ಕೆ ಇಂಥ ಮನೆಯೊಳಗೆ ನೀವು ಬಂದೀರಿ ಅಂತಂದ ಮ್ಯಾಲ ಏನ್ ಮಾಡ್ಬೇಕಂದ್ರ, ಈ ಮನೆಯನ್ನು ಯಾರು ಕೊಟ್ಟಾರಲ್ಲ, ಈ ಮನೆಯನ್ನು ಯಾರು ಸೃಷ್ಟಿ ಮಾಡಿದಾರಲ್ಲ, ಅವರನ್ನ ಮರೆಯದಂಗ ಅವರನ್ನ ಮರೆಯದಂಗ ಸದಾವಕಾಲ ಅವರ ಧ್ಯಾನದೊಳಗಿದ್ರ ಈ ಎಲ್ಲ ಕಷ್ಟಗಳನ್ನ ದಾಟಿ ನಾವು ಹೆಂಗ ನಕ್ಕೊಂತ ಬಂದಿದ್ವಲ್ಲ ಹಂಗ ನಕ್ಕೊಂತ ಹೋಗಬೇಕಾದ್ರು ಸಹಿತ ಯಾವುದೇ ಮೋಹ, ಯಾವುದೇ ಆಸೆ, ಯಾವುದೇ ಒಂದು ವ್ಯಾಮೋಹಕ್ಕೆ ಒಳಗಾಗದ ಇದು ನಂದು ಅಂತಕ್ಕಂಥ ಭಾವನೆಯನ್ನ ಮರೆತು ಪರಮಾತ್ಮ ಕೊಟ್ಟ ಒಂದು ವಸ್ತಿ ಮಾಡಲಿಕ್ಕೆ ಬಂದಂಥ ಬಾಡಿಗೆ ಮನೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಆ ಪರಮಾತ್ಮನಿಂದ ಬಂದಂಥ ನಾವು ಮತ್ತು ಹೊಳ್ಳಿ ಪರಮಾತ್ಮನನ್ನು ಸೇರುವಂಥ ಸಂದರ್ಭದೊಳಗ ಅತ್ಯಂತ ಸಂತೋಷದಿಂದ ಆನಂದದಿಂದ ಸಂತರು, ಶರಣರು, ಮಹಾತ್ಮರು ತಮ್ಮ ಅಂತ್ಯಕಾಲದೊಳಗ ಅತ್ಯಂತ ಸಂತೋಷದಿಂದ ಆ ಬ್ರಹ್ಮ ಚೈತನ್ಯ ಶಕ್ತಿಯೊಳಗೆ ಹೆಂಗೆ ಲೀನರಾಗ್ತಾರಲ್ಲ ಹಂಗ ನಾವು ಸಹಿತ ಲೀನರಾಗುವಂಥ ಒಂದು ಶಕ್ತಿ ಬರ್ತತಿ ಅಂತಕ್ಕಂಥ ಒಂದು ತ್ರಿಕಾಲ ಸತ್ಯವಾದ ಗುಟ್ಟನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಒಂದು ಪದ್ಯದೊಳಗ ಬರೆದಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.